K A ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತೇಳು ಮುಹೂರ್ತ ಶಾಟ್. ಎಲ್ರಿಗೂ ಶುಭವಾಗಲಿ.
ನಿಮಿಷ ನಿಮಿಷ ತೆಗಿ, ಒಂದು ನಿಮಿಷ.
ಸರ್, ಕ್ಯಾಮ್ರಾ ಸ್ವಲ್ಪ ಹಿಂದೆ ಇಟ್ಕೊಳ್ಳಿ sir. Okay.
Chandru sir, Chandru sir, D I ಮಾಡಿ ಫೋಟೋನ.
ಹಾಂ.
ಅವಾಗಿಂದ ಇವಾಗವರೆಗೂ ಅದೇ ಫ್ರೆಂಡ್ಶಿಪ್ ಮೇಂಟೈನ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಇವ್ರು ಫಸ್ಟ್ ಪಿಕ್ಚರು ಡೈರೆಕ್ಷನ್ ಮಾಡಬೇಕಾದ್ರೇ ನಾವು ಅದರಲ್ಲಿ ಅಭಿನಯ ಮಾಡಬೇಕಾಗಿತ್ತು, ಆವಾಗ ಆಗಿರಲಿಲ್ಲ. ಅದಾದಮೇಲೆ ಈಗ ಒಂದು ವಿಶೇಷವಾಗಿರೋ ಚಿತ್ರಕ್ಕೆ ಸಂಭಾಷಣೆ ಬರೀತೀಯಾ ಅಂತ ಕೇಳಿದ್ರು. ನನಗೆ ಅದರಲ್ಲಿ ಹೆಚ್ಚು ಆಸಕ್ತಿ ಇದ್ದಿದ್ದರಿಂದ ಈ ಸಿನಿಮಾಗೆ ಭಾಳ ಅಚ್ಚುಕಟ್ಟಾಗಿ ಸಂಭಾಷಣೆ ಬರೆದಿದ್ದೀನಿ.
ಆ, ಜಗದೀಶ್ ಕೊಪ್ಪ ನನಗೆ ಸುಮಾರು ಇಪ್ಪತ್ತೈದು ವರ್ಷದಿಂದ ಪರಿಚಯ. ಇಪ್ಪತ್ತೈದು ವರ್ಷದ ಹಿಂದೆ ನಾನು ಜಗದೀಶ್ ಕೊಪ್ಪನ ಹೇಗೆ ನೋಡಿದ್ನೋ ಇವತ್ತೂ ಹಾಗೆ ಇದ್ದಾನೆ. ಅದೇ ವಿನಯ, ಅದೇ ಉತ್ಸಾಹ ಇನ್ನೂ ಉಳಿಸ್ಕೊಂಡಿರೋದು ಭಾಳ ಸಂತೋಷ. ಅವರ ಸಿನಿಮಾ ಕೆ ಎ ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತೇಳು ಇವತ್ತು ಮುಹೂರ್ತ ಆಗಿದೆ. ಆ, ಆ ತಂಡಕ್ಕೆ, ಪ್ರಕಾಶ್ ಅವರಿಗೆ, ನಿರ್ಮಾಪಕರಿಗೆ, ಕಲಾವಿದರಿಗೆ, ತಂತ್ರಜ್ಞರಿಗೆ ಎಲ್ರಿಗೂ ನಾನು ಶುಭಾಶಯಗಳನ್ನು ಕೋರ್ತೀನಿ. ಯಾವಾಗಲೂ ಜಗದೀಶ್ ಕೊಪ್ಪ ನನ್ನ ಗುರುಗಳು ಅಂತ ಕರೀತಾರೆ. ಏನು ಗುರುಗಳಿಲ್ಲ, ಜಗದೀಶ್ ಕೊಪ್ಪನಿಂದ ನಾನು ಕಲ್ತಿರೋದು ಹೆಚ್ಚು.
ಏ ಸುಮ್ಮನೆ ಗುರುಗಳೇ.
ಇದು ಪರಸ್ಪರ ಯಾರ್ಯಾರಿಗೂ ಗುರು ಅಲ್ಲ, ಯಾರ್ಯಾರಿಗೂ ಶಿಷ್ಯ ಅಲ್ಲ. ನಾವು ಪರಸ್ಪರ ಕೆಲಸ ಮಾಡ್ತಾ ಕಲಿತಾ ಹೋಗ್ತೀವಿ. ಸಮರ ಅಂತ ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿಲಿ ಒಂದು ಸಿನಿಮಾ ಮಾಡಿದ್ವಿ. ಅದರಲ್ಲಿ ನನಗೆ ಸಹಾಯಕ ನಿರ್ದೇಶಕರಾಗಿ ಡೈರೆಕ್ಟರ್ ಗುರುದತ್ ಅವರು, ನಾನು ಅಸೋಸಿಯೇಟ್ ಆಗಿದ್ದೆ. ಜಗದೀಶ್ ಕೊಪ್ಪ ಸಹಾಯಕ ನಿರ್ದೇಶಕರಾಗಿ ಬಂದರು. ಸಿಂಗಾಪುರ ಪ್ರವಾಸ ಆಯ್ತಾ?
ಇಲ್ಲ ಇಲ್ಲ, ಅಲ್ಲಿಗೆಲ್ಲ ಅಲ್ಲಿಗೆ ಕರ್ಕೊಂಡು
ಇಲ್ಲ, ಇವ್ರನ್ನ ಸಿಂಗಾಪುರಿಗೆ ಕರ್ಕೊಂಡು ಹೋಗಿಲ್ಲ ನಾವು. ಇಲ್ಲಿ ಚಿತ್ರೀಕರಣ ಆಯಿತು. ಶಿವಣ್ಣ, ದೇವರಾಜ್ ಎಲ್ಲ ಪ್ರಮುಖ ಪಾತ್ರದಲ್ಲಿ ಆ ಚಿತ್ರದಲ್ಲಿ ಅಭಿನಯಿಸಿದ್ರು. ಅಲ್ಲಿ ನಾನು ನೋಡಿದಾಗ ತುಂಬ ಚುರುಕುತನ ಮತ್ತು ನಿಷ್ಠೆಯಿಂದ ಕೆಲಸ ಮಾಡೋದು, ಪ್ರಾಮಾಣಿಕತೆ, ಒಂದು ಪ್ರತಿಭೆಯನ್ನು ನಾನು ಗುರುತಿಸಿದೆ. ಆಮೇಲೆ ನನ್ನ ಧಾರಾವಾಹಿಗಳಲ್ಲಿ ಕೂಡ ನನಗೆ ಸಹಾಯಕರಾಗಿ ಕೆಲಸ ಮಾಡಿದ್ರು. ಇತ್ತೀಚೆಗೆ ಸಾಮಾಜಿಕ ಸೇವೆಗಳಲ್ಲಿ ಹೆಚ್ಚು ತೊಡಗಿಸ್ಕೊಂಡಿದ್ದಾರೆ. ಅದನ್ನು ನಾನು ಆಗಾಗ ಕಲಾವಿದನಾಗಿ ನೋಡಿದಾಗ ನಾನು ಹೇಳ್ತಾ ಇದ್ದೆ, ನಾವೆಲ್ಲ ನಿರ್ದೇಶಕರು ಕಲಾವಿದರಾಗೋದಕ್ಕಿಂತ ನೀನು ನಿರ್ದೇಶನ ಮಾಡಬೇಕು ಅಂತ ಹೇಳ್ತಾ ಇದ್ದೆ. ಅದು ಇವತ್ತು ಈಡೇರಿದೆ. ಶೀರ್ಷಿಕೆನೇ ತುಂಬ.
ನೈನ್ಟೀನ್ ಸೆವೆಂಟಿ ಸೆವೆನ್ ನನ್ನ ಹುಟ್ಟಿದ್ದ ವರ್ಷನೂ ಕೂಡ.
ಎಲ್ಲ ಯಾಕೆ ಹೇಳ್ತಾರೆ, ನಿಮ್ಮ ಏಜ್ ನಿಮ್ಮ ಏಜ್ ಗೊತ್ತಾಗ್ಬಿಡುತ್ತೆ.
ಅಲ್ಲ, ನನ್ನ ಏಜ್ ಗೊತ್ತಾಗ್ಲಿ ಅಂತ ತೊಂದರೆ ಇಲ್ಲ. ಒಂದು ಯೂನಿಕ್ ಆಗಿರೋ ಟೈಟಲ್ಲು. ಆ್ಯಕ್ಚುಲಿ ಇವ್ರ ಮೇಲೆ ಸ್ವಲ್ಪ ಕೋಪ ಮಾಡ್ಕೊಂಡಿದ್ದೆ ನಾನು. ನಾ ಗ್ರೂ ಗ್ರೂಪಲ್ಲಿ ಹಾಕಿದ್ರು ಪೋಸ್ಟ್ನ, ಈ ರೀತಿ ಮಾಡ್ತಾ ಇದೀವಿ ಅಂತ. ನಾನು ವಿಶ್ ಮಾಡಲಿಲ್ಲ. ನಾನು ಹೇಳ್ದೆ, ಬೇಕಂತ ನಾನು ನಿಮಗೆ ವಿಶ್ ಮಾಡಲಿಲ್ಲ, ನೀವೆಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ನೋಡಿ ಪೋಸ್ಟ್ ಮಾಡ್ತಿದ್ದೀರಾ ಹಂಗೆ. ಏ ಜಿ, ಇಲ್ಲ ಜಿ, ನೀವು ಇದೀರಾ ಜಿ ಇದರಲ್ಲಿ ಅಂತೇಳಿ ನೋಡಿ ಗಂಟೆ ಹೊಡಿತು.
ಇದಿರೋದು ಹೇಳಿ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಅದು ರಿವೀಲ್ ಮಾಡೋ ಹಾಗಿಲ್ಲ, ಯಾಕಂದರೆ ಅದು ಮುಂದೆ ಗೊತ್ತಾಗುತ್ತೆ ಯಾವ ರೀತಿ ಅಂತ. ನಮ್ಮದೆಲ್ಲ ಒಂದು ರೀತಿ ನಾವು ಆವಾಗ ನಾನು ಅಸಿಸ್ಟೆಂಟ್ ಎಡಿಟರು, ಇವರೆಲ್ಲ ಅಸಿಸ್ಟೆಂಟ್ ಡೈರೆಕ್ಟರು. ಆವಾಗ ಕೆಲವೇ ಸ್ಟುಡಿಯೋಗಳಿತ್ತು, ಅಲ್ಲೇ ಭಾಳಷ್ಟು ಚಿತ್ರಗಳು ಸಂಕಲನ ಕಾರ್ಯಗಳೆಲ್ಲ ನಡೀತಾ ಇತ್ತು. ಅಲ್ಲಿ ಪರಿಚಯ ಆದಂಥ ಒಂದು ಇದು, ಆ ಅಲ್ಲಿಂದ ಒಡನಾಟ ಇಟ್ಕೊಂಡು ಇಲ್ಲಿವರೆಗೂ. ಆಮೇಲೆ ಇನ್ಫ್ಯಾಕ್ಟ್ ಇನ್ನೂ ಕ್ಲೋಸ್ನೆಸ್ ಆಗಿದ್ದು ಅಂದರೆ ನಿರ್ದೇಶಕರ ಸಂಘದ ಆ್ಯಕ್ಟಿವಿಟೀಸಲ್ಲಿ. ಅಲ್ಲಿ ಎಲೆಕ್ಷನ್ ಆಗಿ ಎಲ್ಲ ಬಂದರು. ಈಗ ಇವರು ವೈಸ್ ಪ್ರೆಸಿಡೆಂಟು, ನಾನು ಅಲ್ಲಿಂದ ಇಲ್ಲ ಸದ್ಯಕ್ಕೆ.
ನನಗೆ ಇದ್ದಕ್ಕಿದ್ದಂಗೆ ಮೊನ್ನೆ ಶಾಕ್ ಅದರ ಪೋಸ್ಟರ್ ಕಳಿಸದ. ನಾನು ಸಿಕ್ಕಾಗೆಲ್ಲ ಬೈತಿದ್ದೆ, ಏಯ್ ಹೋಗ ನೀ ಡೈರೆಕ್ಟ್ರು ಡೈರೆಕ್ಷನ್ ಮಾಡು, ಕಲಾವಿದರು ಬೇರೆಯವರು ಇದ್ದಾರೆ ಅಂತ ಯಾರು ಅಂದೆ.
ಗುರುಗಳು ಅದೇ ಹೇಳ್ತಾ ಇದ್ರು ಯಾವಾಗಲೂ.
ನಾನು ಇಲ್ಲ ಮ್, ಎಲ್ಲ ತಯಾರಿ ಮಾಡಬೇಕು ಅಂತೇಳಿ ಮಾಡಿಕೊಂಡು ನಾನು ಪ್ಲ್ಯಾನ್ ಮಾಡಿ ನಿಮಗೊಂದು ಶಾಕ್ ಕೊಡಬೇಕು ಅಂತಲೇ ಅಂತ ಅಂದ. ಮತ್ತು ಆಯ್ತಪ್ಪ, ಭಾಳ ಒಳ್ಳೇದಾಯಿತು, ಮಾಡು, ಒಳ್ಳೇದಾಗಲಿ ಅಂತಲೂ ಹೇಳಿದೆ. ಇಲ್ಲ, ನೀನು ಒಂದು ಪಾತ್ರ ಮಾಡಬೇಕು, ಅದೊಂದು ಪಾತ್ರ ಇರ್ತದೆ ಅಂದ. ಆಯ್ತು ಮಾಡೋಣ, ನೀವೆಲ್ಲ ಸ್ನೇಹಿತರುಗಳ ಪಾತ್ರ ಮಾಡೋದೇ ಕಲಾವಿದರದ್ದು ಮುಖ್ಯ ಏನಂತೀರ ಅವಕಾಶ ಸಿಕ್ಕರೆ ಒಳ್ಳೆಯದು ಅಂತ. ಆಮೇಲೆ ಇದು ಸಿನಿಮಾ ಯಾರಿಂದ ಶುರು ಮಾಡಬೇಕು ಅಂತ ಹಿಂಗೆಲ್ಲ ಡಿಸ್ಕಸ್ ಮಾಡುವಾಗ ಆ, ಮೊನ್ನೆ ಫೋನ್ ಮಾಡಿದಾಗ ಅಂದ್ರೆ ನನ್ನ ಗುರುಗಳು ಶೇಷ, ಏಯ್ ಶೇಷಾದ್ರಿ ಅವರೇ ಗುರುಗಳಂದ್ಮೇಲೆ ಅವ್ರನ್ನೇ ಕರೆಸು ಅಂತ ಅಂದೆ ನಾನು. ಮಾತಾಡಿ ಇಮ್ಮಿಡಿಯೇಟ್ ಮಾತಾಡಿ ಹೇಳು ಅಂತ ಇಮ್ಮಿಡಿಯೇಟ್ ಫೋನ್ ಮಾಡಿ ಕನ್ಫರ್ಮ್ ನೀವು ಹೇಳಿದ್ರಿ, ಅವನು ಒಪ್ಕೊಂಡ.
ಸ್ಟೋರಿ ಅವ್ರದ್ದೇ ಜವಾಬ್ದಾರಿ ಮೇಡಮ್. ಸ್ಟೋರಿ ನಾವೇನು ಕೇಳಲಿಲ್ಲ, ಹೇಳಿಲ್ಲ, ಬರೀ ಪೋಸ್ಟರ್ ನೋಡಿ ಮೆಚ್ಚಿದ್ದೀವಿ. ಹಂಗಾಗಿ ದುಡ್ಡು ಹಾಕೋದು ಒಂದೇ ಜವಾಬ್ದಾರಿ ನಮ್ಮದು. ಹಾಗೆ ಅಷ್ಟು ಬಿಟ್ಟರೆ ಬೇರೆ ಏನು ನಮ್ಗೆ ಗೊತ್ತಿಲ್ಲ.
ಚಿತ್ರನೂ ಕೂಡ ಒಳ್ಳೆ ಕ್ರಿಯಾತ್ಮಕವಾಗಿ ಹೊರಗೆ ಬರಲಿ, ಚಿತ್ರೋದ್ಯಮಕ್ಕೆ ಉಪಯೋಗ ಆಗಲಿ, ಬೆಳೆಯುವಂಥ ಅವಕಾಶಗಳು ಹೆಚ್ಚಿದೆ. ಜಗದೀಶ್ ಕೊಪ್ಪ ಸುಮಾರು ಒಂದು ಎರಡು ತಿಂಗಳಿಂದ ನಾವು ಯಾವುದೋ ಒಂದು ಸಿನಿಮಾದಲ್ಲಿ ಒಡನಾಡಿಗಳಾಗಿದ್ವಿ. ಸ್ವಲ್ಪ ದಿನ ಕೆಲಸ ಮಾಡಿದ್ವಿ, ಚರ್ಚೆ ಮಾಡಿದ್ವಿ, ಒಬ್ರಿಗೊಬ್ರು ರೇಗಿಸ್ತಾ ಇದ್ವಿ. ಏನು ರೀ ಆ್ಯಕ್ಟಿಂಗ್ ಮಾಡೋಕೆ ಬಂದ್ಬಿಟ್ರಿ ನೀವು, ಸಿನಿಮಾ ಮಾಡಿರಿ, ನಮಗೆಲ್ಲ ಕೆಲಸ ಸಿಗುತ್ತೆ ಅಂತ ನಾನು ಕೂಡ ಚುಡಾಯಿಸಿದ್ದೆ. ಅವರು ಭಾಳ ಗೌಪ್ಯವಾಗಿ ಇಟ್ಕೊಂಡು ಏನೂ ಹೇಳಿಲ್ಲ. ಅಕಸ್ಮಾತ್ ಕೋಡಂಬಳ್ಳಿ ನಾನು ಯಾವುದೋ ಶೂಟಿಂಗ್ ಲೊಕೇಶನಲ್ಲಿ ಓಡಾಡ್ತಿದ್ದಾಗ ಪ್ರೊಡ್ಯೂಸರ್.